ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ mallikarjunkharge ಅವರು ಒಂದು ಅತ್ಯಂತ ಬೇಜವಾಬ್ದಾರಿಯುತವಾದ ಹಾಗೂ ಹಿಂದೂಗಳ ಭಾವನೆಗೆ ಧಕ್ಕೆ ಆಗುವಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವತ್ತು ಇಡೀ ದೇಶಾದ್ಯಂತ ಮಾತ್ರ ಅಲ್ಲ, ಇಡೀ ಜಗತ್ತಿನ ಆದ್ಯಂತ ಜನ ಪ್ರಯಾಗರಾಜಕ್ಕೆ ಹೋಗಿ ಅಲ್ಲಿ ಕುಂಭಮೇಳದಲ್ಲಿ ಸರಸ್ವತಿಯ ಗಂಗಾ ಹಾಗೂ ಯಮುನೆಯ ಏನು ಮಿಲನ ಆಗೈತಿ, ಆ ಸ್ಥಳದಲ್ಲಿ ಡಿಪ್ ಮಾಡುವುದರ ಮೂಲಕ, ಮುಳುಗುವುದರ ಮೂಲಕ ಅಲ್ಲಿ ಅದೊಂದು ದೊಡ್ಡ ಪುಣ್ಯ ಸಂಪಾದಿಸುವಂಥ ಕೆಲಸವನ್ನು ಇವತ್ತು ಜನ ಮಾಡ್ತಾಯಿದ್ದಾರೆ. 144 ವರ್ಷದಲ್ಲಿ ಒಂದು ಸರ್ತೆ ಸಿಗುವಂಥ ಅವಕಾಶ. ಅದಕ್ಕಾಗಿ ಜಗತ್ತಿನಿಂದ ಎಲ್ಲ ಕಡೆಯಿಂದ ಜಗತ್ತಿನಿಂದ ಜನರು ಅಲ್ಲೇ ಬರ್ತಿದ್ದಾರೆ. ಆ ಪುಣ್ಯ ಸಂಪಾದಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಆದ್ರೆ mallikarjunkharge ಅವರು ನಮ್ಮ ಭಾವನೆಗಳಿಗೆ ಧಕ್ಕೆ ಆಗುವ ರೀತಿಯಲ್ಲಿ, ಹಿಂದೂಗಳ ಭಾವನೆಗೆ ಧಕ್ಕೆ ಆಗುವಂಥ ರೀತಿಯಲ್ಲಿ ಏನು ಅಲ್ಲಿ ಗಂಗಾದಲ್ಲಿ ಮುಳುಗಿ ಬಂದ್ರೆ ಬಡತನ ಹೋಗ್ತಿತ್ತನ ಅಂತೇಳಿ ವ್ಯಂಗ್ಯವನ್ನು ಮಾಡಿದ್ದಾರೆ. ನಾನು mallikarjunkharge ಅವರಿಗೆ ಕೇಳೋಕೆ ಇಚ್ಛೆಪಡ್ತೇನೆ, ಇವತ್ತೇನು ಮಹಾಕುಂಭಕ್ಕೆ ಜಗತ್ತಿನಾದ್ಯಂತ ದೇಶಾದ್ಯಂತ ಸುಮಾರು 40 ಕೋಟಿಯಷ್ಟು ಜನ ಅಲ್ಲೇನು ಹೋಗ್ತಾರಂತ ನಿರೀಕ್ಷೆ ಐತಿ. 40 ಜನ ಹೋಗ್ತಿದ್ದಾರೆ, ಕೋಟ್ಯಾನು ಕೋಟಿ ಜನ. ಅವರೆಲ್ಲರೂ ತಮ್ಮ ಸ್ವಂತ ದುಡ್ಡಿನಿಂದ ಅಲ್ಲಿ ಹೋಗ್ತಿದ್ದಾರೆ, ತಮ್ಮ ಸ್ವಂತ ಖರ್ಚಿನಿಂದ ಅಲ್ಲಿ ಹೋಗ್ತಿದ್ದಾರೆ. ಶ್ರದ್ಧಾ ಭಾವನೆಯಿಂದ ಅಲ್ಲಿ ಹೋಗಿ ಗಂಗೆಯಲ್ಲಿ ಆ ಪ್ರಯಾಗರಾಜದಲ್ಲಿ ಮುಳುಗಿ ಹೇಳ್ತಾ ಇದ್ದಾರೆ. ನಿಮಗೆ ಇದೇ ಪ್ರಶ್ನೆಯನ್ನು ಸಾಬರಿಗೆ ಕೇಳುವಂಥ ಧೈರ್ಯ ಐತನ? ಇವತ್ತು ಹಿಂದೂಗಳು ಐತಲ್ಲ ತಮ್ಮ ಸ್ವಂತ ದುಡ್ಡಲ್ಲೇ ಪ್ರಯಾಗರಾಜಿಗೆ ಹೋಗ್ತಿದ್ದಾರೆ. ನೀವು ಸಾಬರಿಗೆ ಮೆಕ್ಕಕ್ಕ ಕೊಟ್ಟು ಕಳಿಸ್ತಿರಲ್ಲ ದುಡ್ಡು ಕೊಟ್ಟು, ಆ ರೀತಿಯ ಸ್ಕೀಮ್ಗಳನ್ನು ನೀವು ಕಾಂಗ್ರೆಸ್ದವ್ರು ಶುರು ಮಾಡಿರಲ್ಲ, ಏನು ಮೆಕ್ಕಕ್ಕೆ ಹೋಗಿ ಬಂದ್ರೆ ಅಲ್ಲೇನು ಪಾಪ ಇದು ಬಡತನ ಪರಿಹಾರ ಆಗ್ತೈತೇನೋ ಅಂಥೇಳಿ ನೀವು ಕೇಳ್ತೀರನ ಅವ್ರಿಗೆ? ಅವ್ರಿಗೆ ಕೇಳುವಂಥ ಧೈರ್ಯ ಐತೇನು ನಿಮಗೆ? ಅದೇ ರೀತಿ ರೋಮಕ್ಕೆ ಹೋಗಿ ಅಲ್ಲಿ ಕ್ರಿಶ್ಚಿಯನ್ರು ಪೋಪ್ ಜಾನ್ ಪಾಲನ್ನು ಕೈ ಹಿಡಿದು ಅಥವಾ ಅಲ್ಲಿ ಚರ್ಚಿಗೆ ನಮಸ್ಕಾರ ಮಾಡಿ ಬರ್ತಾರೆ, ಅವ್ರು ಪುಣ್ಯ ಸಿಗ್ತೈತೆ ಅಂತ ತಿಳ್ಕೊತಾರೆ. ಅವ್ರಿಗೆ ಅದನ್ನು ಮಾಡಬೇಡ್ರಿ ಅಂತೇಳಿ ಸೋನಿಯಾ ಗಾಂಧಿಗೆ ಹೇಳುವಂಥ ಧೈರ್ಯ ಐತೆ ನಿಮಗೆ? ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ವಾದ್ರಾ ಇವರೆಲ್ಲರೂ ಚರ್ಚಿಗೆ ನಡ್ಕೊತಾರಲ್ಲ, ನಡ್ಕೋಬೇಡ್ರಿ, ಅದರಲ್ಲಿ ಏನು ಬಡತನ ಕಡಿಮೆ ಆಗೋದಿಲ್ಲ ಅಂತ ಹೇಳುವಂಥ ಧೈರ್ಯ ಏನಾದರೂ ನಿಮ್ಗೆ ಐತೇನು?
ಅದಿಲ್ಲ ಅಂತಂದಮೇಲೆ ಕೇವಲ ಹಿಂದೂಗಳನ್ನ ಯಾಕೆ ನೀವು ಟಾರ್ಗೆಟ್ ಮಾಡ್ತೀರಿ? ಕೇವಲ ಹಿಂದೂಗಳಿಗೆ ಯಾಕೆ ಇದನ್ನು ಮಾಡತ್ತೀರಿ? ಅದಕ್ಕಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರ, ನಾನು ನಿಮಗೆ ಕ್ಷಮಾ ಕೇಳೋಕ್ಕೆ ಆಗ್ರಹ ಪಡಿಸ್ತೇನೆ. ನಿಮ್ಮ ಮಾತನ್ನು ಕೇಳಿಕೊಂಡು ಇಲ್ಲಿಯ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಸಂತೋಷ್ ಲಾಡ್ ಅವರು ಕೂಡ ಅದೇ ರೀತಿ ಬೇಜವಾಬ್ದಾರಿಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರು ಕೂಡ ಅದೇ ಪ್ರಶ್ನೆಯನ್ನು ಕೇಳಿದ್ದಾರೆ. ಸಂತೋಷ್ ಲಾಡ್ ಅವರ, ನೀವು ಹಿಂದವಿ ಸಾಮ್ರಾಜ್ಯದ ಸಂಸ್ಥಾಪಕರಾದ ಶಿವಾಜಿ ಮಹಾರಾಜರ ವಂಶಸ್ಥರು. ನೀವು ನಿಮ್ಮ ಕಡೆಯಿಂದ ಮುಸಲ್ರ ಓಲೈಕೆ ಮಾಡೋಕ್ಕೆ ಈ ರೀತಿ ಶಬ್ದ, ಈ ರೀತಿಯ ಹೇಳಿಕೆಯನ್ನು ನಾವು ನಿರೀಕ್ಷೆ ಮಾಡೋದಿಲ್ಲ. ದಯಮಾಡಿ ಅವರು ಕಾಂಗ್ರೆಸ್ಸಿನ ಅಧ್ಯಕ್ಷರದಾರ ಅನ್ನೋ ಕಾರಣಕ್ಕೆ ಅವ್ರನ್ನ ಓಲೈಸಕ್ಕೆ ನೀವು ನಿಮ್ಮ.